ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಸುದ್ದಿ ಬಂದಿದೆ. ಆ ಬ್ರೇಕಿಂಗ್ ಸುದ್ದಿ ಯಾವ ಸ್ಟಾಕ್ಗಳಿಗೆ ಪಾಸಿಟಿವ್ ಆಗ್ಬೋದು, ಯಾವ ಸ್ಟಾಕ್ಗಳಿಗೆ ನೆಗೆಟಿವ್ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಆಕ್ಚುಲಿ ಎರಡು ಸ್ಟಾಕ್ಗಳಿಗೆ ಖಂಡಿತ ಇದು ಒಳ್ಳೆ ಸುದ್ದಿ ಆಗುತ್ತೆ, ಎರಡು ಸ್ಟಾಕ್ಗಳಿಗೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಆಗುತ್ತೆ. ಹಾಗಂತ ಆ ಎರಡು ಕಂಪನಿಗಳ ಕತೆ ಏನ್ ಮುಗಿಯೋದಿಲ್ಲ, ಇವೆಲ್ಲ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು ಅಷ್ಟೇ. ನೋಡೋಣ, ಇದರ ಬಗ್ಗೆ ಹೇಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತು ಕವರ್ ಮಾಡ್ತಿರುವಂತ ಸುದ್ದಿ ಬಂದು ನಮ್ಮ ನಿಫ್ಟಿ 50ಗೆ ಸಂಬಂಧಪಟ್ಟಂತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ನಿಫ್ಟಿ 50 ಅನ್ನೋದು ನಮ್ಮ ಹೆಡ್ಲೈನ್ ಇಂಡೆಕ್ಸ್. ಇದರಲ್ಲಿ 50 ಶೇರ್ಗಳಿರುತ್ತೆ. ಇದು 50 ಶೇರ್ಗಳ ಒಂದು ಇಂಡೆಕ್ಸ್. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಸುದ್ದಿ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ. ಏನಕ್ಕೆ ಸಂಬಂಧಪಟ್ಟಂತೆ ಆ ಸುದ್ದಿ ನಿಫ್ಟಿ 50ಗೆ ಅಂತಂದ್ರೆ ಅದು ನಿಫ್ಟಿ 50ಯ ರೀಬ್ಯಾಲೆನ್ಸಿಂಗ್ ಗೆ ಸಂಬಂಧಪಟ್ಟಂತೆ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಾನು ಈ ಹಿಂದೆ ಕೂಡ ಇದೇ ರೀತಿಯ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ನಿಫ್ಟಿ 50ಯಲ್ಲಿ 50 ಶೇರುಗಳೇನಿದ್ದಾವೆ ಅವುಗಳೇನು ಪರ್ಮನೆಂಟ್ ಅಲ್ಲ. ಇನ್ ಕೇಸ್ ಯಾವ್ದಾದ್ರು ಒಂದು ಕಂಪನಿ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂತಂದ್ರೆ ಅಂತವನ್ನ ನಿಫ್ಟಿ 50ಯಿಂದ ತೆಗಿತಾರೆ, ಬೇರೆ ಶೇರ್ ಅನ್ನ ಸೇರಿಸ್ತಾರೆ. ಇದು ವರ್ಷದಲ್ಲಿ ಎರಡು ಸಲ ಆಗುವಂತ ಪ್ರೊಸೀಜರ್. ಮಾರ್ಚ್ ಅಲ್ಲಿ ಈ ರೀತಿಯ ರೀಬ್ಯಾಲೆನ್ಸಿಂಗ್ ನಡೆಯುತ್ತೆ, ನಂತರ ಸೆಪ್ಟೆಂಬರ್ ಅಲ್ಲಿ ರೀಬ್ಯಾಲೆನ್ಸಿಂಗ್ ನಡೆಯುತ್ತೆ. ಈಗ ಮಾತಾಡ್ತಿರೋದು ಸೆಪ್ಟೆಂಬರ್ ರೀಬ್ಯಾಲೆನ್ಸಿಂಗ್ ಗೆ ಸಂಬಂಧಪಟ್ಟಂತೆ. ಸೆಪ್ಟೆಂಬರ್ ಇನ್ನೂ ದೂರ ಇದೆ, ನಾವಿನ್ನು ಜೂನ್ ಅಲ್ಲಿ ಇದೀವಿ. ಯೂಶುವಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದಕ್ಕೆ ಮುಂಚೆ ರಿಪೋರ್ಟ್ಸ್ ಗಳ ಮೂಲಕ ಸಾಕಷ್ಟು ಅಪ್ಡೇಟ್ ಗಳು ಬರ್ತವೆ. ಈ ಸ್ಟಾಕ್ ಎಂಟರ್ ಆಗ್ಬೋದು, ಈ ಸ್ಟಾಕ್ ಎಂಟರ್ ಆಗ್ಬೋದು ಅನ್ನುವಂತ ಲೆಕ್ಕಾಚಾರವನ್ನ ಬ್ರೋಕರ್ಸ್ ಮಾಡ್ತಾರೆ. ಈಗ ಅದೇ ರೀತಿ ಒಂದು ರಿಪೋರ್ಟ್ ಬಂದಿದೆ. ಇಲ್ಲಿ NSE ಇಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದು ಆಗಸ್ಟ್ ಅಲ್ಲಿ. ಬಟ್ ಯೂಶುವಲಿ ಏನಾಗುತ್ತೆ, ಈ ರೀತಿಯ ರಿಪೋರ್ಟ್ಸ್ ಗಳು ಬಂದಂತ ಸಂದರ್ಭದಲ್ಲೇ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬರುತ್ತೆ. ಅದೇ ಆಗಿರೋದು. ಈಗಾಗಲೇ ಕೆಲವು ಸ್ಟಾಕ್ ಗಳಲ್ಲಿ ಇವತ್ತು ರಿಯಾಕ್ಷನ್ ಕೂಡ ಬಂದಿದೆ. ಈಗ ಸೆಪ್ಟೆಂಬರ್ ರೀಬ್ಯಾಲೆನ್ಸಿಂಗ್ ಬಗ್ಗೆ ಸುದ್ದಿಗಳು ಬರ್ತಾ ಇರೋದು. ಇದರಲ್ಲಿ ಎಸ್ಪೆಷಲಿ ನಾಲ್ಕು ಷೇರುಗಳನ್ನ ನಾವು ನೋಡ್ಬೇಕಾಗುತ್ತೆ. ಮೊದಲನೇದಾಗಿ BSE limited. BSE ನಲ್ಲಿ ಇವತ್ತು ನೋಡಬಹುದು 3.1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಮಾರ್ಕೆಟ್ ಸೆಂಟಿಮೆಂಟ್ ಅಷ್ಟೇನು ಚೆನ್ನಾಗಿಲ್ಲ ಅಂದ್ರೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಈ ಸುದ್ದಿ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ಆನಂತರ ಇನ್ನೂ ಡೌನ್ ಆಗಿದೆ, ಮತ್ತೆ ಅಲ್ಲಿಂದ ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿ over all more than 3% up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಎರಡನೇ ಸ್ಟಾಕ್ ಬಂದು ಇಂಟರ್ ಗ್ಲೋಬ್ ಏವಿಯೇಷನ್ ಅಥವಾ ಇಂಡಿಗೋ. ಈ ಸ್ಟಾಕ್ ಬಗ್ಗೆ ಕೂಡ ಅಪ್ಡೇಟ್ ಬಂದಿದೆ. ಇಲ್ಲೂ ಕೂಡ ನೋಡಬಹುದು, 1.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಆಲ್ಮೋಸ್ಟ್ ಮಧ್ಯಾಹ್ನದವರೆಗೂ ಸ್ಟಾಕ್ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗಿದೆ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಎರಡು ಸ್ಟಾಕ್ ಗಳಿಗೆ ಪಾಸಿಟಿವ್ ಆಗುವಂತ ಸುದ್ದಿ ಬಂದಿದೆ. ಇನ್ನೆರಡು ಸ್ಟಾಕ್ ಗಳಿಗೆ ಸ್ವಲ್ಪ ನೆಗೆಟಿವ್ ಆಗುವಂತ ಸುದ್ದಿ. ಬಟ್ ಇದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಷ್ಟೇ. ಈ ಹಿಂದೆ ಕೂಡ ನಾನು ಹಲವು ಸಲ ಹೇಳಿದೀನಿ, ನಿಫ್ಟಿ 50 ಇಂದ ತೆಗೆದ ತಕ್ಷಣ ಆ ಕಂಪನಿಯ ಕತೆ ಮುಗಿಯೋದಿಲ್ಲ. ಆ ಕಂಪನಿ ಆಸ್ ಯೂಶುವಲ್ ಬಿಸ್ನೆಸ್ ಮಾಡ್ತಾ ಇರುತ್ತೆ. ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮತ್ತೆ ಅದೇ ಕಂಪನಿಯನ್ನ ಇನ್ಕ್ಲೂಡ್ ಮಾಡುವ ಚಾನ್ಸಸ್ ಕೂಡ ಇರುತ್ತೆ.
ಇದೇ ರೀತಿ ಈ ಹಿಂದೆ ಹಲವು ಕಂಪನಿಗಳಲ್ಲಿ ಆಗಿದೆ ಕೂಡ. ಹಾಗಾಗಿ ಇಲ್ಲಿಂದ ತೆಗಿತಾರೆ ಅಂದ ತಕ್ಷಣ ಅದು ಬ್ಯಾಡ್ ನ್ಯೂಸ್ ಅಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ, ಇಂಡೆಕ್ಸ್ ಅಲ್ಲಿ ಇದ್ದಾಗ ಪ್ಯಾಸಿವ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನಿಫ್ಟಿ 50 ಇಂಡೆಕ್ಸ್ ಫಂಡ್ ಅಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ನಿಫ್ಟಿಯಲ್ಲಿರುವಂತಹ ಎಲ್ಲ ಷೇರುಗಳಿಗೂ ಕೂಡ ಅದು ಡೈವರ್ಟ್ ಆಗುತ್ತೆ. ಬಟ್ ಆ ರೀತಿ ಪ್ಯಾಸಿವ್ ಫಂಡ್ಸ್ ಇನ್ಫ್ಲೋ ಬರ್ತಾ ಇದ್ದದ್ದು ಸ್ಟಾಪ್ ಆಗುತ್ತೆ ಇಂಡೆಕ್ಸ್ ಇಂದ ಎಕ್ಸಿಟ್ ಆದ್ರೆ. ಅದೇ ಎಂಟರ್ ಆಗೋ ಸ್ಟಾಕ್ಗೆ ಪ್ಯಾಸಿವ್ ಫಂಡ್ ಫ್ಲೋ ಬರುತ್ತೆ, ಅದು ಪಾಸಿಟಿವ್ ಆಗುತ್ತೆ. ಕೆಲವು ಸಲ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಈಗ ಎಸ್ಪೆಷಲಿ ಇಂಟರ್ಗ್ಲೋಬ್ ಏವಿಯೇಷನ್ ಹಾಗೂ BSE ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ಅಪ್ಡೇಟ್ ಬಂದಿದೆ. ನೆಗೆಟಿವ್ ಅಂದ್ರೆ ಹೀರೋ ಮೋಟೋಕಾರ್ಪ್, ಈ ಸ್ಟಾಕ್ ಎಕ್ಸಿಟ್ ಆಗ್ಬೋದು. ಯಾಕಂದ್ರೆ ನಿಫ್ಟಿ 50ಯಲ್ಲಿ 50 ಶೇರ್ಗಳನ್ನ ಇಟ್ಕೊಳ್ಳೋದು. ಯಾವ್ದಾದ್ರು ಒಂದು ಹೊಸ ಸ್ಟಾಕ್ ಅಲ್ಲಿಗೆ ಬರುತ್ತೆ ಅಂದ್ರೆ ಅದರಲ್ಲಿರುವಂತ ಒಂದು ಸ್ಟಾಕ್ ಆಚೆ ಹೋಗ್ಲೇಬೇಕು. ಹೊಸದಕ್ಕೆ ಜಾಗ ಮಾಡ್ಕೊಟ್ರೆ ಮಾತ್ರ ಹೊಸದ್ ಬರಕ್ಕಾಗೋದು. ಹಾಗಾಗಿ ಯಾವ್ದಾದ್ರು ಒಂದು ಸ್ಟಾಕ್ ಆಚೆ ಹೋಗ್ಲೇಬೇಕು. ಈಗ ಹೀರೋ ಮೋಟೋಕಾರ್ಪ್ ಹೋಗ್ಬೋದು. ಅದ್ರ ಜೊತೆಗೆ ಇಂಡಸ್ಇಂಡ್ ಬ್ಯಾಂಕ್, ಇತ್ತೀಚೆಗೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಬ್ಯಾಂಕ್ ಇದು. ನಾನು ಇಂಡಸ್ಇಂಡ್ ಬ್ಯಾಂಕ್ ಕ್ರಾಶ್ ಆದಂತಹ ಸಂದರ್ಭದಲ್ಲಿ ಅದ್ರ ಬಗ್ಗೆ ಸುದ್ದಿಗಳು ಬಂದಾಗಲೂ ಕೂಡ ಮೆನ್ಷನ್ ಮಾಡಿದ್ದೆ ಈ ಪಾಯಿಂಟ್ ಅನ್ನ. ಈ ಸ್ಟಾಕ್ ನಿಫ್ಟಿ 50ಯಲ್ಲಿದೆ, ಆದ್ರೆ ನೆಕ್ಸ್ಟ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಆಚೆ ಹೋದ್ರು ಹೋಗ್ಬೋದು. ಯಾಕಂದ್ರೆ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಸಮಸ್ಯೆಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಅಂತವನ್ನ ಇಂಡೆಕ್ಸ್ ಅಲ್ಲಿ ಇಟ್ಕೊಳ್ಳುವಂತ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ. ಆದ್ರೆ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ. ರಿಪೋರ್ಟ್ ಮೂಲಕ ಬರ್ತಿರುವಂತಹ ಸುದ್ದಿಗಳ ಪ್ರಕಾರ ಇಂಡಸ್ಇಂಡ್ ಬ್ಯಾಂಕ್ ಹಾಗೂ ಹೀರೋ ಮೋಟಾರ್ ಕಾರ್ಪ್ ಆಚೆ ಹೋಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗೆ ನಾವು ಈ ಸ್ಟಾಕ್ ಗಳ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಸಾಲಿಡ್ ಪರ್ಫಾರ್ಮೆನ್ಸ್ ಏನಲ್ಲ, 70% ಪಾಸಿಟಿವ್ ಇದೆ. ಇತ್ತೀಚೆಗೆ ಒಂದಷ್ಟು ಕರೆಕ್ಷನ್ ಕೂಡ ಆಗಿದೆ, ನೋಡಬಹುದು. ಇನ್ ಕೇಸ್ ಈ ಕರೆಕ್ಷನ್ ಆಗಿಲ್ಲ ಅಂದ್ರೆ ಚೆನ್ನಾಗಿರ್ತಾ ಇತ್ತು ಪರ್ಫಾರ್ಮೆನ್ಸ್. ನೋಡಬಹುದು, ಆಲ್ಮೋಸ್ಟ್ ನಿಯರ್ಲಿ 50% ಡೌನ್ ಇದೆ ಸ್ಟಾಕ್ ಇಂದ. ಹಾಗೆ ನಾವು ಹೀರೋ ಮೋಟೋ ಕಾರ್ಪ್ ಅಲ್ಲಿ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 67% ಇದೆ ರಿಟರ್ನ್ಸ್ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಡೀಸೆಂಟ್ ಇದೆ. ಇಲ್ಲೂ ಕೂಡ ಇತ್ತೀಚೆಗೆ ಕರೆಕ್ಷನ್ ಆಗಿದೆ, ಇನ್ನು ಸಾಕಷ್ಟು ರಿಕವರಿ ಆಗ್ಬೇಕಾಗಿದೆ. ಅದೇ ನಾವು BSE 5 years returns ಅನ್ನು ನೋಡಿದ್ರೆ 5400% ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿದ್ದು. ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇತ್ತೀಚಿನ ದಿನಗಳಲ್ಲಂತೂ. ಜೊತೆಗೆ ಆಲ್ಮೋಸ್ಟ್ ನಿಯರ್ಲಿ ಹೈ ಅಲ್ಲೇ ಇದೆ, ಡೌನ್ ಏನಾಗಿಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ, ಹೈ ಹತ್ರನೇ ಇದೆ. ಇನ್ನು ಇಂಡಿಗೋ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 430% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಜನರೇಟ್ ಮಾಡಿ ಕೊಟ್ಟಿದೆ ಕಂಪನಿ. ಹಾಗೆ ಈ ನಿಫ್ಟಿ 50ಗೆ ಸ್ಟಾಕ್ ಗಳು ಎಂಟರ್ ಆಗ್ಬೇಕಂದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫುಲ್ಫಿಲ್ ಮಾಡುವಂತ ಕಂಪನಿ ಮಾತ್ರ ಎಂಟರ್ ಆಗೋದು. ಜೊತೆಗೆ ಎಸ್ಪೆಷಲಿ ಮಾರ್ಕೆಟ್ ಕ್ಯಾಪ್ ವೈಸ್ ಕೂಡ ಕಂಪೇರ್ ಮಾಡ್ತಾರೆ. ಎಕ್ಸಿಟ್ ಆಗೋ ಕಂಪನಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರಬೇಕು ಅಥವಾ ಡಬಲ್ ಇರಬೇಕು ಅನ್ನುವಂತ ಕಂಡೀಷನ್ಸ್ ಕೂಡ ಇದಾವೆ. ಹಂಗ್ ನೋಡಿದ್ರೆ BSE 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದೆ. ಇನ್ನು ಇಂಡಿಗೋ 2 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದೆ. ಹೀರೋ ಮೋಟೋಕಾರ್ಪ್ 85,000 ಕೋಟಿ ಇದೆ, ಇಂಡಸ್ಇಂಡ್ 65,000 ಕೋಟಿ ಇದೆ. ಬಹುಶಃ ಫುಲ್ಫಿಲ್ ಆಗುತ್ತೆ ಅಂದ್ಕೊಳ್ತೀನಿ ಈ ರೂಲ್ಸ್. ನಂತರ ನಾವು ಈ ರಿಪೋರ್ಟ್ ಗೆ ಬಂದ್ರೆ, ಅಂದ್ರೆ ಯಾರು ಈ ರಿಪೋರ್ಟ್ ಅನ್ನ ಕೊಡ್ತಿದ್ದಾರೆ, ಇದರಿಂದ ಆಗುವಂತ ಬೆನಿಫಿಟ್, ಈ ಎಲ್ಲ ವಿಚಾರವನ್ನ ತಿಳ್ಕೊಳ್ಳೋಣ. ನೋಡಬಹುದು, BSE IndiGo may join Nifty 50, IndusInd Bank, Hero MotoCorp to be excluded in next review, CNBC TV 18.
CNBC TV 18 ಈ ರಿಪೋರ್ಟ್ ಅನ್ನ ಕೊಡ್ತಿರೋದು. ಬಹುಶಃ BSE ಹಾಗೂ ಇಂಡಿಗೋ ಎರಡು ಎಂಟರ್ ಆಗ್ತವೆ, ಇಂಡಸ್ಇಂಡ್ ಹಾಗೂ ಹೀರೋ ಮೋಟೋಕಾರ್ಪ್ ಎಕ್ಸಿಟ್ ಆಗ್ತವೆ ಅಂತ. ಇಲ್ಲೂ ಕೂಡ ನೋಡಬಹುದು, Nifty 50 may see a shuffle in the September review. Inclusion InterGlobe Aviation, BSE, exclusion IndusInd Bank, Hero MotoCorp. ಇಲ್ಲಿ ನೋಡಬಹುದು, BSE is likely to be eligible for inclusion in the indices despite only being listed on the NSE, as it meets the required listing and trading criteria. ಇದು BSE exchange ಅಲ್ಲಿ ಲಿಸ್ಟ್ ಆಗಿಲ್ಲ, ಯಾಕಂದ್ರೆ BSE share ಆಗಿರೋದ್ರಿಂದ ಅದರಲ್ಲಿ ಲಿಸ್ಟ್ ಮಾಡೋದಿಲ್ಲ, NSE ನಲ್ಲೇ ಲಿಸ್ಟ್ ಮಾಡೋದು. ಹಾಗೆ NSE list ಆದಂತಹ ಸಂದರ್ಭದಲ್ಲಿ ಇನ್ ಕೇಸ್ ಮುಂದೆ IPO ಬಂದು ಲಿಸ್ಟ್ ಆದ್ರೆ ಅದು NSE ನಲ್ಲಿ ಲಿಸ್ಟ್ ಆಗಲ್ಲ, BSE ನಲ್ಲೇ ಲಿಸ್ಟ್ ಆಗೋದು. ಓನ್ ಎಕ್ಸ್ಚೇಂಜ್ ಅಲ್ಲಿ ಲಿಸ್ಟ್ ಮಾಡೋದಿಲ್ಲ. ಒಂದ್ ಕಡೆ ಇದ್ರೂ ಕೂಡ ಅದನ್ನ ಲಿಸ್ಟ್ ಮಾಡಬಹುದು. ಜೊತೆಗೆ ರಿಕ್ವೈರ್ಡ್ ಲಿಸ್ಟಿಂಗ್ ಅಂಡ್ ಟ್ರೇಡಿಂಗ್ ಕ್ರೈಟೀರಿಯಾನ ಮೀಟ್ ಮಾಡ್ತಿದೆ, ಹಾಗಾಗಿ ಆಡ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಹಾಗೆ ಇದರಿಂದ ಆಗುವಂತ ಲಾಭ ಏನು ಸ್ಟಾಕ್ ಗಳಿಗೆ ಅಂತ ನೋಡೋದಾದ್ರೆ, ನಾನು ಬಿಗಿನಿಂಗ್ ಅಲ್ಲೇ ಮೆನ್ಷನ್ ಮಾಡಿದೆ, ಪ್ಯಾಸಿವ್ ಫಂಡ್ಸ್ ಇನ್ಫ್ಲೋ ಏನ್ ಬರುತ್ತೆ ಅದು ಹೊಸದಾಗಿ ಎಂಟರ್ ಆಗುವಂತ ಷೇರುಗಳಿಗೆ ಹರಿದು ಬರ್ಲಿಕ್ಕೆ ಶುರುವಾಗುತ್ತೆ. ಅದು ಸ್ಟಾಕ್ ಗಳಿಗೆ ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡಬಹುದು. ಹಾಗಂತ ಒಂದೇ ದಿನ ಅವರು ಬೈ ಮಾಡೋದಿಲ್ಲ, ಸಮಯ ಇರುತ್ತೆ. ಒಂದು ಸ್ಟಾಕ್ ಎಕ್ಸಿಟ್ ಆಯ್ತು ಅಂದ ತಕ್ಷಣ ಅದರಿಂದ ಮ್ಯೂಚುವಲ್ ಫಂಡ್ಸ್ ಗಳು ತೆಗೆದು ಶಿಫ್ಟ್ ಮಾಡ್ಲಿಕ್ಕೆ ಬೇರೆ ಕಡೆ ಒಂದಷ್ಟು ಸಮಯ ಇರುತ್ತೆ. ಆ ಸಮಯದಲ್ಲಿ ಅವರು ಮಾಡ್ಕೊಳ್ಬೇಕಾಗುತ್ತೆ. 2 ಮಂತ್ಸ್, 3 ಮಂತ್ಸ್ ಈ ರೀತಿ ಸಮಯ ಇರುತ್ತೆ. ಹಾಗೆ ಇನ್ಫ್ಲೋ ಕೂಡ ಅಷ್ಟೇ, ಇನ್ನು ಒಂದೇ ದಿನ ಎಲ್ಲಾನು ಬೈ ಮಾಡ್ಬಿಡೋದಿಲ್ಲ, ಸ್ಲೋ ಅಂಡ್ ಸ್ಟಡಿಯಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಟ್ಟಿನಲ್ಲಿ ವಾಲ್ಯೂಮ್ಸ್ ರೈಸ್ ಆಗುತ್ತೆ. ಯಾವ ಸ್ಟಾಕ್ ಎಂಟರ್ ಆಗುತ್ತೋ ಅಲ್ಲಿ ವಾಲ್ಯೂಮ್ಸ್ ರೈಸ್ ಆಗುತ್ತೆ, ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಜೊತೆಗೆ ಟ್ರೇಡಿಂಗ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಇವೆಲ್ಲವೂ ಕೂಡ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ ಎಂಟರ್ ಆಗುವಂತ ಷೇರುಗಳಿಗೆ. ಇನ್ನು BSE ಬಗ್ಗೆ ಅಂತೂ ನಿಮ್ಗೆ ಗೊತ್ತಿದೆ, ಒಂದು ಎಕ್ಸ್ಚೇಂಜ್. ನಾನು ಈ ಹಿಂದೆ ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದೀನಿ. ಸಾಕಷ್ಟು ಕರೆಕ್ಷನ್ ಕೂಡ ಆಗ್ತಾ ಇರುತ್ತೆ ಅವಾಗ. ಅಂತ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಬರ್ತಾ ಇರುತ್ತೆ ಕಂಪನಿ ಬಗ್ಗೆ, ಹಾಗೆಲ್ಲ ಕೂಡ ಕವರ್ ಮಾಡಿದ್ದೀನಿ. ಪೊಟೆನ್ಶಿಯಲ್ ಅಂತೂ ಇದೆ ಸ್ಟಾಕ್ ಅಲ್ಲಿ, ಬಟ್ ತಾಳ್ಮೆ ಇರಬೇಕು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಕ್ಕೆ ಅಂತ. ಯಾಕಂದ್ರೆ ಈ ಹಿಂದೆ ಕೂಡ 2022ರಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 50% ಸ್ಟಾಕ್ ಡೌನ್ ಆಗಿತ್ತು. ಹಾಗೆ ಇಲ್ಲಿ 24ರಲ್ಲೂ ಕೂಡ ಆಲ್ಮೋಸ್ಟ್ 30% ಡೌನ್ ಆಗಿತ್ತು ಸ್ಟಾಕ್ ನೋಡಿ. ನಂತರ ಇಲ್ಲಿ 2025ರ ಜನವರಿಯಿಂದ ಮಾರ್ಚ್ ವರೆಗೂ ಮೋರ್ ದೆನ್ 34% ಡೌನ್ ಆಗಿತ್ತು ಸ್ಟಾಕ್. ಅನಂತರ ಸಾಲಿಡ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ತಾಳ್ಮೆ ಇದ್ರೆ ರಿಟರ್ನ್ಸ್ ಅನ್ನ ಗಳಿಸಬಹುದು, ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಪೊಟೆನ್ಶಿಯಲ್ ಇರುವಂತದ್ದು, ಗ್ರೋತ್ ಗೆ ಅವಕಾಶ ಇರುವಂತದ್ದು. ಬಟ್ ತಾಳ್ಮೆ ಇಲ್ಲ ಅಂದ್ರೆ ಖಂಡಿತ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗುದಿಲ್ಲ. ಇನ್ನು ಇಂಡಿಗೋ ವಿಚಾರಕ್ಕೆ ಬಂದ್ರೆ, ಇಂಡಿಗೋ ಏವಿಯೇಷನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿ ಖಂಡಿತ ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಗೆ ಅವಕಾಶ ಇದೆ. ಯಾಕಂದ್ರೆ ಈಗ ತುಂಬಾ ಕಡಿಮೆ ಏರ್ ಟ್ರಾವೆಲರ್ಸ್ ಹಂಗ್ ನೋಡಿದ್ರೆ, ಅಂದ್ರೆ ಓವರ್ ಆಲ್ ಪಾಪ್ಯುಲೇಷನ್ ಗೆ ಕಂಪೇರ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶವನ್ನ ಹೊಂದಿರುವಂತ ಸೆಕ್ಟರ್ ಇದು. ಆದ್ರೆ ಇಲ್ಲಿ ಕೆಲವು ಸಮಸ್ಯೆಗಳೇನು ಬರುತ್ತೆ ಅಂದ್ರೆ, ಲೋ ಮಾರ್ಜಿನ್ ಬಿಸ್ನೆಸ್, ಖರ್ಚುಗಳು ಜಾಸ್ತಿ ಇವರ ಬಿಸ್ನೆಸ್ ಅಲ್ಲಿ. ಯಾಕಂದ್ರೆ ಏರ್ ಫ್ಯೂಯಲ್ ತುಂಬಾನೇ ಕಾಸ್ಟ್ಲಿ ಇರುತ್ತೆ, employee salaries, at the same time ಅವ್ರು ಚಾರ್ಜ್ ಕೂಡ ಜಾಸ್ತಿನೇ ಮಾಡ್ತಾರೆ, ಬಟ್ ಸ್ಟಿಲ್ ಖರ್ಚುಗಳನ್ನ ಜಾಸ್ತಿ ಹೊತ್ಕೊಂಡಿರುವಂತ ಸೆಕ್ಟರ್ ಇದು. ಆ ವಿಷಯ ನಮ್ಗೆ ಗೊತ್ತಿರಬೇಕು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದಕ್ಕೆ ಮುಂಚೆ. ಜೊತೆಗೆ ಏವಿಯೇಷನ್ ಸೆಕ್ಟರ್ ಅಲ್ಲಿ ಇದ್ರಲ್ಲಿ ಬೆಟರ್ ಕಂಪನಿ ಅಂದ್ರೆ ಇಂಡಿಯಾದಲ್ಲಿ ಲಿಸ್ಟೆಡ್ ಎಂಟಿಟೀಸ್ ಅಂತ ನೋಡಿದಾಗ ಅದು ಇಂಡಿಗೋನೆ. ಯಾಕಂದ್ರೆ ಬೇರೆ ಸ್ಪೈಸ್ ಜೆಟ್ ಇದೆ, ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿದೆ.
ಜೆಟ್ ಏರ್ವೇಸ್ ಅಂತೂ ಬ್ಯಾಂಕ್ರಪ್ಸಿ ಲೆವೆಲ್ ಅಲ್ಲಿ ಇದೆ. ಏರ್ ಇಂಡಿಯಾ ಅಂತೂ ಅನ್ಲಿಸ್ಟೆಡ್ ಪ್ಲೇಯರ್, ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿಲ್ಲ. ಇರೋದು ಒಂದೇ ಕಂಪನಿ ಲಿಸ್ಟೆಡ್ ಸ್ಪೇಸ್ ಅಲ್ಲಿ ಬೆಟರ್ ಕಂಪನಿ ಅಂದ್ರೆ. ಸೆಕ್ಟರ್ ಅಲ್ಲಿ ಪೊಟೆನ್ಶಿಯಲ್ ಇದೆ, ಬಟ್ ಎಕ್ಸ್ಪೆನ್ಸಸ್ ಜಾಸ್ತಿ. ಆ ವಿಷಯವನ್ನ ತಿಳ್ಕೊಂಡು ಸ್ಟಡಿ ಮಾಡಿ ಡಿಸೈಡ್ ಮಾಡಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಎಕ್ಸಿಟ್ ಆಗ್ತಿರುವಂತ ಅಥವಾ ಆಗಬಹುದಾಗಿರುವಂತ ಷೇರುಗಳ ಕಡೆ ಬಂದ್ರೆ, Hero Moto Corp two wheeler segment ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಬಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಸ್ಟಾಕ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ. ನಾವು ಇದನ್ನ ಬಜಾಜ್ ಆಟೋಗೆ ಕಂಪೇರ್ ಮಾಡಿದ್ರೆ ಆ ರೀತಿ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ ಹೀರೋ ಮೋಟೋ ಕಾರ್ಪ್ ಅಲ್ಲಿ. ಬಟ್ ಸ್ಟಿಲ್ ಸ್ಟಡಿ ಮಾಡಬಹುದು. ನಂತರ ಇಂಡಸ್ಇಂಡ್ ಬ್ಯಾಂಕ್ ಅಂತೂ ಸದ್ಯದ ಮಟ್ಟಿಗೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಹಾಗಾಗಿ ಅಲ್ಲಿಂದ ಔಟ್ಕಮ್ ಏನ್ ಬರುತ್ತೆ ಅಲ್ಲಿವರೆಗೂ ವೆಯ್ಟ್ ಮಾಡೋದು ಒಳ್ಳೇದು ಈ ಸ್ಟಾಕ್ ಅಲ್ಲಿ. ಇನ್ನು ಈಗಾಗಲೇ BSE share ಅಲ್ಲಿ ಹಲವರು ಇನ್ವೆಸ್ಟ್ ಮಾಡಿದ್ದೀರಿ, ನಿಮ್ಗಂತೂ ಖುಷಿ ಸುದ್ದಿ. ಇನ್ ಕೇಸ್ ಸ್ಟಾಕ್ ಎಂಟರ್ ಆದ್ರೆ ಒಂದಷ್ಟು ಬೆನಿಫಿಟ್ ಕೂಡ ಇದ್ದೇ ಇರುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದು ಆಗಸ್ಟ್ ಅಲ್ಲಿ. ಇನ್ ಕೇಸ್ NSE ಇವೇ ಶೇರುಗಳನ್ನ ಸೇರಿಸಿದ್ರೆ ಅವುಗಳು ನಿಫ್ಟಿ 50ಗೆ ಜಾಯ್ನ್ ಆಗೋದು ಸೆಪ್ಟೆಂಬರ್ ಅಲ್ಲಿ. ಈ ವಿಷಯ ನೆನಪಿರ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.